ಸಿಂಹ ರಾಶಿಯವರಿಗೆ ಹೇಗಿದೆ?
ಸಿಂಹ ರಾಶಿಯವರು, ಸಿಂಹ ಅಂತ ಹೇಳಿದ್ರೆ ನಾವು ರವಿ ಅಂತ ನಾವು ಅಧಿಪತಿ ಅಂತ ತೊಗೊತೀವಿ.
ಹಾ.
ರವಿ ಅಂತ ಹೇಳಿದ ತಕ್ಷಣವೇ ಇಲ್ಲಿ ರವಿಗೆ ಶನಿಗ್ರಹದ ದೃಷ್ಟಿ ಇರೋದ್ರಿಂದ ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥ ನಾಯ ನಾಯಕರುಗಳು ಅಂದರೆ ರಾಜಕೀಯ ಸಂಬಂಧಪಟ್ಟಂಥವ್ರು ಇರ್ಬೋದು, ಆದರೆ ಯಾವುದೇ ಕ್ಷೇತ್ರದ ನಾಯಕ ರಂಗದಲ್ಲಿರುವಂಥ ನಾಯಕ ಸ್ಥಾನದಲ್ಲಿರುವಂಥವ್ರಿಗೆ ಸ್ವಲ್ಪ ತೊಂದರೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸಿಂಹರಾಶಿಯಲ್ಲಿ ಹುಟ್ಟಿರುವಂಥ ರಾಜಕೀಯ ವ್ಯಕ್ತಿಗಳಿಗೆ ಸಾಕಷ್ಟು ಸ್ವಲ್ಪ ತೊಂದರೆಗಳಿರುತ್ತೆ. ಹಾಗೆ ತಮ್ಮ ತಮ್ಮ ಆಪ್ತರಿಂದ ಕೆಲವೊಂದು ಕುತಂತ್ರಗಳ ಜರುಗಿ ಸ್ವಲ್ಪ ತೊಂದರೆಗಳು ಅನುಭವಿಸುವ ಒಂದು ಸಾಧ್ಯತೆಗಳು ಈ ರಾಜಕೀಯ ವಲಯದಲ್ಲಿ ನಮಗೆ ಕಂಡು ಬರ್ತಾ ಇದೆ. ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರುವಂಥ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಶುಭ ಫಲಗಳು ಕಂಡು ಬರ್ತಾ ಇದೆ. ಹಾಗೆ ದೂರ ಪ್ರಯಾಣ ವಿಚಾರದಲ್ಲಿ ಸಿಂಹರಾಶಿಯವರು ಸಾಕಷ್ಟು ಗಮನವನ್ನು ಹರಿಸಬೇಕಾಗತ್ತೆ. ಹಾಗೆ ಈ ಒಂದು ಆಹಾರ ಮತ್ತು ತಿಂಡಿ ಪದಾರ್ಥಗಳು, ಹೋಟೆಲು, ಕ್ಯಾಂಟೀನು ಈ ಥರ ಸಂಬಂಧಪಟ್ಟಂಥ ವ್ಯಾಪಾರ ವ್ಯವಸ್ಥೆಗೆ ಈ ವರ್ಷ ಪೂರ್ತಿ ಶುಭ ಫಲಗಳು ಸಿಂಹರಾಶಿಯಲ್ಲಿ ಕಂಡು ಬರ್ತಾ ಇದೆ ನಮಗೆ. ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರೋಗೆ ರಾಜಕೀಯ ನಾಯಕರನ್ನ ಹೇಳಿರೋ ಹಾಗೆ ನೀವು ಪ್ರತಿನಿತ್ಯ ಶನೇಶ್ವರನ ಆರಾಧನೆ ಮಾಡೋದ್ರಿಂದ ಸಾಕಷ್ಟು ಶುಭ ಫಲವನ್ನು ಈ ವರ್ಷ ಪೂರ್ತಿ ನೀವು ಕಾಣಬಹುದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.